ಖಾಸಗಿ ವ್ಯಕ್ತಿ ವಿದ್ಯುತ್ ದುರಸ್ತಿಗೆ ಕಂಬ ಹತ್ತಿ ವಿದ್ಯುತ್ ಅವಘಡದಿಂದ ಸಾವು, ಪರಿಹಾರಕ್ಕಾಗಿ ಕುಟುಂಬಸ್ಥರು ಧರಣಿ. ಖಾಸಗಿ ಲೈನ್ಮೆನ್ಗಳೇ ಎಚ್ಚರ, ದೀಪ ಬೆಳಗಿಸಲು ಹೋಗಿ ತಮ್ಮ ಮನೆಯನ್ನ ಕತ್ತಲಿನಲ್ಲಿಟ್ಟುವಿರಿ. ಹೌದು ವೀಕ್ಷಕರೇ, ತಾಲೂಕಿನ ಹಿರೇಕೊಟ್ನೆಕಲ್ ಗ್ರಾಮದ ಮೊಹಮ್ಮದ್ ರಫಿ ನಲವತ್ತೈದು ವರ್ಷ ಬುಧವಾರ ಹಿರೇಕೊಟ್ನೆಕಲ್ ಗ್ರಾಮದಲ್ಲಿ ವಿದ್ಯುತ್ ಕಂಬದ ಮೇಲೆ ಹತ್ತಿ ದುರಸ್ತಿ ಕಾರ್ಯದಲ್ಲಿ ತೊಡಗಿದ್ದ ಈ ವ್ಯಕ್ತಿ ಏಕಾಏಕಿ ವಿದ್ಯುತ್ ಸ್ಪರ್ಶದಿಂದ ಮೃತಪಟ್ಟ ಘಟನೆ ನಡೆದಿದೆ. ಗ್ರಾಮದಲ್ಲಿ ವಿದ್ಯುತ್ ಪೂರೈಕೆಯಲ್ಲಿ ಅಡಚಣೆಯಾಗಿದ್ದರಿಂದ ದುರಸ್ತಿ ಕಾರ್ಯಕ್ಕೆ ಜೆಸ್ಕಾಂ ಸಿಬ್ಬಂದಿಯಾಗಿರುವ ಪರಶುರಾಮ್ ತಾನು ಕಂಬದ ಮೇಲೆ ಹತ್ತದೆ ಖಾಸಗಿ ಎಲೆಕ್ಟ್ರಿಷಿಯನ್ಸ್ ಮೊಹಮ್ಮದ್ ರಫಿ ಅವರನ್ನ ಕಂಬದ ಮೇಲೆ ಹತ್ತಿಸಿದ್ದ. ದುರಸ್ತಿ ಕೆಲಸ ನಿರ್ವಹಿಸುವಾಗ ವಿದ್ಯುತ್ ಸ್ಪರ್ಶಿಸಿ ಘಟನೆ ಸಂಭವಿಸಿದೆ. ಇನ್ನು ಈತನ ಮೇಲಧಿಕಾರಿ ಜೈ ವಸೀಂ ಅಕ್ರಮ್ ಒಟ್ಟುಗೂಡಿ ತಮ್ಮ ವ್ಯಾಪ್ತಿಯ ಗ್ರಾಮಗಳಲ್ಲಿ ಲೈನ್ ಸಮಸ್ಯೆ ಇದ್ದರೆ ಖಾಸಗಿ ವ್ಯಕ್ತಿಗಳನ್ನು ಹತ್ತಲು ಕರೆಸುತ್ತಿದ್ದರಂತೆ ಎಂದು ಗ್ರಾಮಸ್ಥರು ಆರೋಪಿಸುತ್ತಿದ್ದಾರೆ.
ಈಗ ನಿಮ್ ಊರಾಗ ಎಷ್ಟ್ ಮಂದಿ ಇದಾರ ಲೈನ್ ಮೆನ್?
ನಮ್ಮೂರಾಗ ಇಬ್ರೇ ಇದಾರ.
ಇಬ್ರು ಇದಾರ ಲೈನ್ ಮೆನ್.
ಹಾ, ಪರಶುರಾಮ್ ಇದ್ದಾನ
ಅವರೆಲ್ಲ ಗೌರವ ಇವರೆಲ್ಲ ಕೆ ಬಿ ಅಂಡ್ರಾಗಿ ಬರೋದು.
ಕೆ ಬೆಂಡ್ರಾಗೆ ಬರೋದು ಅವರು.
ಹಾ, ಇವ್ರು ಖಾಸಗಿ ವ್ಯಕ್ತಿಗಳು ಎಷ್ಟು ಜನ ಇದಾರ?
ಸುಮಾರು ಒಂದ್ ಐದಾರು ಜನ ಇದಾರ.
ನಿಮ್ಮೂರ್ ಕಡೆ ಅಷ್ಟೇ ಇದಾನ ಮತ್ತೆ ಅಕ್ಕಪಕ್ಕದ ಊರಲ್ಲಿ ಕೂಡ ಖಾಸಗಿ?
ಇಡೀ ಅಕ್ಕಪಕ್ಕದ ಊರಲ್ಲಿ ಇದೇ ಹಾವಳಿ. ಎಲ್ಲಾ ಗೌರ್ಮೆಂಟ್ ಎಲ್ಲ ಲೈನ್ ಮ್ಯಾನ್ಗಳು ಖಾಸಗಿ ವ್ಯಕ್ತಿಗಳ ಕಂಬ ಏರಿಸಿ ಇದೇ ಕೆಲಸ ಮಾಡ್ಸಕತ್ತಾರ ಅವರೆಲ್ಲರೂ ಇಡೀ ತಾಲೂಕಾದ್ಯಂತ.
ಹ್ಮ್ ಇವ್ರಿಗೆ ಸಂಬಳ ಯಾರು ಕೊಡೋದು?
ಇವ್ರಿಗೆ ಇವರೇ ಕೊಡ್ತಾರ. ಇವ್ರು ಲೈನ್ ಮ್ಯಾನ್ ಏರ್ಸಿರ್ತಾನಲ್ಲ, ಹತ್ತನೇ ಕೂಲಿ ಕೊಡ್ತಾನ ಇನ್ನೂರ್ ಮುನ್ನೂರು
ಹಾ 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 ಈಗ ಏನಾದ್ರೂ ಹಾನಿ ಆದ್ರೆ ಯಾರಿಗೆ ನಷ್ಟ?
ಹಂಗ.
ಈಗ ಯಾರು ಕೊಡ್ತಾರೆ ಈಗ?
ಮತ್ತೆ ಯಾರಿಗ್ ನಷ್ಟ ಅಂದ್ರೆ ಇದು ಹಂಗೆ ಆಗ್ಯದ. ಈಗ ಯಾರಿಗ್ ನಷ್ಟ ಅಂದ್ರೆ ಅವ್ರ ಮನೆಯವ್ರಿಗೆ ಗಂಡ, ಈಗ ಅವನು ಹೆಂಡತಿ ಮಕ್ಳು ಅಳಬೇಕು ಇಲ್ಲಿ ಕಳ್ಕೊಂಡವ್ರು.
ಹಾ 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 ಹಾ.
ಯಾರ ಯಾರ ಜವಾಬ್ದಾರಿ ತಗೊಂಬಕ್ ರೆಡಿ ಇಲ್ಲ. ಅವನು ಒಡೆ ಬಿಟ್ಟ ಅವನು.
ಅಂದ್ರೆ ಈಗ ಲೈನ್ ಮೆನ್ ಗಳು ಈ ರೀತಿ ಮಾಡ್ತಾ ಇರೋದು ಈಗ ಎ ಡಬ್ಲ್ಯೂಗಾಗಿ ನಮ್ಮ ಕೆ ಬಿ ಗಮನಕ್ಕಿಲ್ಲ, ಹಿರಿಯ ಅಧಿಕಾರಿಗಳ ಗಮನಕ್ಕಿಲ್ಲ ಅಲ್ಲ?
ಹ್ಮ್ ಹಿರಿಯ ಅಧಿಕಾರಿ ಗಮನಕ್ಕೆ ಇದ್ದರೂ ಕೂಡ ನಿರ್ಲಕ್ಷ್ಯ.
ಅಲ್ಲ, ಯಾವ ರೀತಿ ಅಂತೀನಿ ನಿರ್ಲಕ್ಷ್ಯ ಅಂದ್ರೆ?
ನಿರ್ಲಕ್ಷ್ಯ ಅಂದ್ರೆ ಅವರು ಯಾರು ಕೂಡ ಮಾಡಿಸಿ ಹೇಳಿ ಒಟ್ಟ ಕೆಲಸ ಆಗ್ಬೇಕು, ಕೆಲಸ ಆಗ್ಬೇಕು, ಅಡ್ಡಲ್ಲಿ ಕರೆಂಟ್ ಇರ್ಬೇಕು ಹೊರಗ.
ಕೆಲ್ಸ ಆಗ್ಬೇಕು. ಅಂದ್ರೆ ಇವ್ರು ಬಂದು ಇವ್ರ ಲೈನ್ ಮೆನ್ ಗಳು ಕೆಲಸ ಮಾಡ್ತಾರ ಇಲ್ಲ ಅನ್ನೋದು ನೋಡಲ್ಲ.
ಈಗ ಸಾರ್ವಜನಿಕರ ಒಂದು ಸಾರ್ವಜನಿಕರ ಮನೆಯನ್ನ ಬೆಳಗಕ್ ಹೋಗಿ ತನ್ನ ಮನೆಯನ್ನ ಕತ್ಲು ಮಾಡ್ಕೊಂಡನ.
ಹ್ಮ್
ಹೌದು, ಅವಘಡ ಆಗ್ಯದ್ರಿ. ಏನ್ ಸೇಫ್ಟಿ ಇಲ್ಲ, ಗ್ಲೌಸ್ ಇಲ್ಲ, ಕಾಲಾಗ ಬೂಟ್ ಇಲ್ಲ, ಏನೇನಿಲ್ಲ, ಅದಕ್ಕೆ ಹೆಲ್ಮೆಟ್ ಪಲ್ಮೆಟ್ ಇರ್ತಾವ, ಏನಿಲ್ಲ.
ಇವ್ರು ಈಗ ನಂದು ಪ್ರಾಣ ಅಂಬುದು. ಹ್ಮ್
ಏನಿಲ್ಲ ಅಂದ್ರ ಹೊಲ್ದಾಗ ಹೋಗಿ ಕಂಬ ಹತ್ತಂದ್ರೆ ಅದಕ್ಕೇನ್ ಸೇಫ್ಟಿ ಬೇಡವಾ?
ಅಲ್ಲಲ್ಲ, ಸೇಫ್ಟಿ ಬೇಕು, ಬಟ್ ಲೈನ್ ಮೆನ್ ಮಾಡೋ ಕೆಲಸ ಇವ್ರು ಯಾಕೆ ಮಾಡ್ಬೇಕಂತೀನಿ ನಾನು.
ಅದೇ ಇವ್ರು ಏರ್ಸಿದ್ದು ತಪ್ಪಿದು.
ಹ್ಮ್
ಅವ್ರಿಗೆ ಮತ್ತೆ ಕನ್ವಿನ್ಸ್ ಮಾಡಿ ಊಟಕ್ಕೆ ಕುಂತ ಊಟಕ್ಕೆ ಕುಂದ್ರವನು ಊಟ ಬಿಟ್ಟು ಹೋಗ್ಯಾನ ಅವನು. ಅಷ್ಟು ಎಮರ್ಜೆನ್ಸಿಯಿಂದ ಕರ್ಕೊಂಡ್ ಹೋಗ್ಯಾನ.
ಹಾ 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 ಅಂದ್ರೆ ಪ್ರತಿನಿತ್ಯ ಅವ್ರದ್ದು ಕೆಲಸ ಇದೆ ಅಲ್ಲ?
ಹಾ, ಈಗ ಅದೇ ಆದ್ರೆ ತಮ್ಮ ಜೀವನ ಅದು ಲೈನ್ ಮ್ಯಾನ್ ಜೀವ ಹೋಗ್ತಿತ್ತಲ್ರಿ ಇವತ್ತು.
ಹೌದ್ರಿ ಅಲ್ರಿ. ಇನ್ನೊಂದೇನಂದ್ರೆ ಪ್ರತಿನಿತ್ಯ ಅವ್ರದ್ದು ಗಾಯಕ ಇದೇ ಆಗಿತ್ತಾ ಇವ್ರದ್ದು ಮೊಹಮ್ಮದ್ ರಫಿ ಅವ್ರದ್ದು?
ಹಾ, ಪ್ರತಿನಿತ್ಯ ಇದೆ ಕಾಯಕ ಅವ್ರದ್ದು.
ಅವ್ರ ಜೊತೆಗೆ ಲೈನ್ ಮ್ಯಾನ್ಗಳ ಜೊತೆಗೆ ಇರ್ತಿದ್ರು ಇವರು.
ಆ ಲೈನ್ ಮ್ಯಾನ್ ಜೊತೆ ಆಗಿರ್ಬೋದು, ಕೆಲವೊಬ್ರು ಸಾರ್ವಜನಿಕರ ಮನೆಯಲ್ಲಿ ಕೂಡ ಏನಾದ್ರು ರಿಪೇರಿ ಆದ್ರೆ ಅಲ್ಲಿ ಹೋಗಿ ಮಾಡಿ ಅಲ್ಲಿ ಕೂಡ ಇದು ಮಾಡ್ತಿದ್ದ, ಸರ್ವಿಸ್ ಕೊಡ್ತಿದ್ದ.
ಹ್ಮ್ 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 ಹ್ಮ್.
ಅದೇನೈತೆ ಅಲ್ಪ ಸ್ವಲ್ಪ ಫೀಸ್ ತಗೊಂಡು.
ಹಾ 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 ಹಾ.
ಆದ್ರೆ ಸರಳ ಸಾಧಾರಣ ವ್ಯಕ್ತಿ, ಉತ್ತಮ ವ್ಯಕ್ತಿ.
ಈಗ ಯಾರು ಪರಿಹಾರ ಯಾರು ಲೈನ್ ಮ್ಯಾನ್ ಕೊಡ್ತಾರ ಏನ್ ಕೆ ಬಿ ಅವ್ರು ಕೊಡ್ತಾರ?
ಈಗ ಅಧಿಕಾರಿಗಳು ಕೊಡ್ಬೇಕದು, ಲೈನ್ ಮ್ಯಾನ್ ಕೊಡ್ತಾನೋ ಏನ್ ಎ ಡಬ್ಲ್ಯೂ ಕೊಡ್ತಾನೋ ಜೆ ಇ ಕೊಡ್ತಾನೋ ಗೊತ್ತಿಲ್ಲ.
ಅದು ಎಷ್ಟ್ ಹೇಳಿದಾರೆ ಪರಿಹಾರ ಈಗ?
ನಾವು ಇಪ್ಪತ್ತೈದು ಲಕ್ಷ ಡಿಮ್ಯಾಂಡ್ ಮಾಡಿದೀವಿ, ಆದ್ರೂ ಒಪ್ಕೊಂಡಿದ್ದಾರೆ, ಅವ್ರು ಒಪ್ಕೊಂಡಿದ್ದಾರೆ.
ಹಾ, ನೀವು ಗ್ರಾಮಸ್ಥರ? ಹ್ಮ್, ಏನಂತ ಹೇಳಿದಾರೆ ಅವರು?
ಅವ್ರು ಆಯ್ತು, ನಾವ್ ಏನೈತೆ ಅದು ಒಂದ್ ತಿಂಗಳ ಕಾಲಾವಕಾಶ ಕೊಡ್ರಿ, ಅಮೌಂಟ್ ಇಂದು ತೀರ್ಮಾನ ಮಾಡಿ ನಾವು ಕೊಡ್ತೀವಿ.
ಹ್ಮ್
ಮತ್ತೆ ಅವ್ರ ಹೆಣ್ಮಕ್ಳಿಗೆ ಬಸ್ ಧರ್ಮ ಪತ್ನಿಗೆ ಒಂದು ಡಿ ಗ್ರೂಪ್ ಒಂದು ಜಾಬ್ ಕೊಡ್ರಿ ನಿಮ್ಮ ಆಫೀಸಲ್ಲಿ ಅಂತ ಹೇಳಿವಿ.
ಹಾ,
ಆಯ್ತು ಅಂತೇಳಿ ಹೂ ಅಂತ ಹೇಳ ಲಿಖಿತ ಕೊಡಂದ್ರೆ ಲಿಖಿತ ಕೊಟ್ಟಿಲ್ಲ,
ಭರವಸೆ ಕೊಟ್ಟಾರ ಭರವಸೆ ಕೊಟ್ಟಾರ.
ಇನ್ನು ಗ್ರಾಮಕ್ಕೆ ದೀಪ ಬೆಳಗಿಸಲು ಹೋಗಿ ಮೃತ ಮೊಹಮ್ಮದ್ ರಫಿ ಕಂಬ ಹತ್ತಿ ತಮ್ಮ ಮನೆಯನ್ನ ಕತ್ತಲಿನಲ್ಲಿಸಿದ್ದಾರೆ.
ಭರವಸೆ ಕೊಟ್ಟಾರ.
ಈ ವಿಚಾರ ಗ್ರಾಮಸ್ಥರು ಹಾಗೂ ಮೃತ ವ್ಯಕ್ತಿಯ ಕುಟುಂಬದ ಸದಸ್ಯರು ಮಾನ್ವಿ ಜೆಸ್ಕಾಂ ಉಪವಿಭಾಗ ಕಚೇರಿಗೆ ಆಗಮಿಸಿ ಜನಸೇವಾ ಫೌಂಡೇಶನ್ ಅಧ್ಯಕ್ಷ ಜಾವೇದ್ ಖಾನ್ ನೇತೃತ್ವದಲ್ಲಿ ಪ್ರತಿಭಟನೆಯನ್ನ ನಡೆಸಿದರು. ಮೃತ ವ್ಯಕ್ತಿಯ ಕುಟುಂಬಕ್ಕೆ ಇಪ್ಪತ್ತೈದು ಲಕ್ಷ ರೂಪಾಯಿ ಪರಿಹಾರ ನೀಡುವಂತೆ ಒತ್ತಾಯಿಸಿದ ಹಿನ್ನೆಲೆ ಜೆಸ್ಕಾಂ ಎಡಬ್ಲ್ಯೂ ಚಂದ್ರಶೇಖರ್ ದೇಸಾಯಿ ಸ್ಥಳಕ್ಕೆ ಆಗಮಿಸಿ ಅವರ ಮನವಿಯನ್ನ ಸ್ವೀಕರಿಸಿ ಲೈನ್ಮನ್ ಪರಶುರಾಮ್ ಅವರಿಗೆ ಸೇವೆಯಿಂದ ಅಮಾನತು ಮಾಡಿದ್ದಾರೆ. ಇನ್ನು ಮೃತ ವ್ಯಕ್ತಿ ಮೊಹಮ್ಮದ್ ರಫಿ ಅವರ ಕುಟುಂಬದ ಪರಿಹಾರಕ್ಕೆ ಭರವಸೆಯನ್ನ ನೀಡಿದ್ದಾರೆ. ಅದೇ ರೀತಿ ತಾಲೂಕಿನಲ್ಲಿ ಬಹುತೇಕ ಲೈನ್ಮೆನ್ಗಳು ಖಾಸಗಿ ವ್ಯಕ್ತಿಗಳಿಗೆ ಅವಲಂಬಿತರಾಗಿದ್ದಾರೆ ಎಂಬ ಆರೋಪಗಳು ಕೇಳಿಬರುತ್ತಿವೆ. ಇನ್ನು ಮೇಲಧಿಕಾರಿ ಎ ಡಬ್ಲ್ಯೂ ವೈದ್ಯನಾಥ್ ಅವರು ಗ್ರಾಮಗಳಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಗ್ರಾಮಸ್ಥರಿಂದ ಅಭಿಪ್ರಾಯ ಪಡೆದು ಇಂತಹ ಘಟನೆ ಮರುಕಳಿಸದಂತೆ ಕ್ರಮಕ್ಕೆ ಮುಂದಾಗಬೇಕು ಎಂದು ಗ್ರಾಮಸ್ಥರು ಮತ್ತು ಬುದ್ಧಿಜೀವಿಗಳ ವಿಚಾರವಾಗಿದೆ.
ಶಾಪಿಂಗ್ ಸಖತ್ತಾಗಿದೆ ಅಲ್ವಾ?
ಹಾ ಡ್ಯಾಡ್. ಅಪ್ಪ, ನಿಮ್ಮ ಡ್ರಿಪ್ ಕೂಲ್ ಆಗಿದೆ.
ಡ್ರಿಪ್?
ಡ್ರಿಪ್ ಅಂದ್ರೆ ನಿಮ್ಮ ಔಟ್ಫಿಟ್ ಕೂಲ್ ಆಗಿದೆ.
I know that. ಮತ್ತೆ ಇದು?
This is great, Dad, but right now this is my vibe.
Vibe?
Vibe ಅಂದ್ರೆ ಮೈ ಟೈಪ್, ಲೈಕ್ this. ಫ್ಯಾಮ್ಲಿಗೆ ನಾವು ಹೇಳ್ತೀವಿ ಫ್ಯಾಮ್.
ಅಂದ್ರೆ ಇದು ಫ್ಯಾಮ್ ಜಾಮ್?
ಈಗ ಅರ್ಥ ಆಯ್ತಾ?
ಎಲ್ಲ ಅರ್ಥ ಆಗ್ತಾ ಇದೆ.
New times, new trends.